ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಷ್ಟ್ರ ರಾಜಧಾನಿ ದೆಹಲಿಯ ಚುನಾವಣೆಗೆ ದಿನಗಣನೆ ಆರಂಭ ಆಗಿದೆ. ಫೆಬ್ರವರಿ ಐದನೇ ತಾರೀಕು ದೆಹಲಿಯಲ್ಲಿ ಮತದಾನ ನಡೆದರೆ ಫೆಬ್ರವರಿ ಎಂಟನೇ ತಾರೀಕು ದೆಹಲಿಯ ಎಲೆಕ್ಷನ್ ರಿಸಲ್ಟ್ ಕೂಡ ಬರಲಿದೆ. ದೆಹಲಿಯ ಗದ್ದುಗೆಯನ್ನು ಏರಬೇಕು ಅಂತ ಬಿ ಜೆ ಪಿ ಮತ್ತು ಆಮ್ ಆದ್ಮಿ ಪಾರ್ಟಿಗಳು ಕನಸನ್ನು ಕಾಣ್ತಾ ಇದ್ರೆ, ದೆಹಲಿಯಲ್ಲಿ ಚೇತರಿಸಿಕೊಳ್ಳಬೇಕು ಅಂತ ಕಾಂಗ್ರೆಸ್ ಪಕ್ಷವೂ ಕೂಡ ಹವಣಿಸ್ತಾ ಇದೆ. ಅದಕ್ಕಾಗಿ ದೆಹಲಿಯಲ್ಲಿ ಪ್ಯಾರಿ ದೀದಿ ಅನ್ನುವಂತಹ ಒಂದು ಫ್ರೀ ಗಿಫ್ಟನ್ನು ಕೂಡ ಅನೌನ್ಸ್ ಮಾಡಿದೆ. ಇದೆಲ್ಲದರ ನಡುವೆ ಈಗ Rahul Gandhi ಅವರ ನಾಯಕತ್ವಕ್ಕೆ ಬಹಳ ದೊಡ್ಡ ಆಘಾತ ಎದುರಾಗಿದೆ. Rahul Gandhi ಅವರನ್ನು ನಮ್ಮ ನಾಯಕರು ಅಂತ ಒಪ್ಪಿಕೊಳ್ಳೋದಕ್ಕೆ ಮಿತ್ರ ಪಕ್ಷಗಳು ರೆಡಿ ಇಲ್ಲ. ಈಗ ಆಲ್ರೆಡಿ Rahul Gandhi ಅವರಿಗೆ ಸೂಚನೆಯನ್ನು ಕೂಡ ಕೊಟ್ಟಿತ್ತು, ನೀವಾಗಿ ನೀವೇ ಈ ಒಂದು ಅಂದರೆ I N D I A ಒಕ್ಕೂಟದ ಮೈತ್ರಿಕೂಟವನ್ನು, ನಿಮ್ಮ ಮೈತ್ರಿಕೂಟದ ನಾಯಕತ್ವವನ್ನು ಮಮತಾ ಅವರಿಗೆ ಅಂದರೆ Mamata Banaragee ಅವರಿಗೆ ಹಸ್ತಾಂತರ ಮಾಡಿ ಅಂತ. ಆದರೆ ಅದಕ್ಕೆ ಒಪ್ಪದಂತಹ Rahul Gandhi ಅವರ ಈ ಒಂದು ನಿರ್ಣಯಕ್ಕೆ ಎಲ್ಲ ಪಕ್ಷಗಳು ಈಗ ತಿರುಗೇಟು ಕೊಟ್ಟಿವೆ. ಈ ಮೂಲಕ Rahul Gandhi ಅವರ ನಾಯಕತ್ವ ಅಂತ್ಯವಾಗಿದೆ. ಹಾಗಾದರೆ ಗೆಳೆಯರೆ, ರಾಷ್ಟ್ರ ರಾಜಕಾರಣದಲ್ಲಿ ಏನೆಲ್ಲ ಬಿಗ್ ಡೆವಲಪ್ಮೆಂಟ್ಗಳು ಆಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಫೆಬ್ರವರಿ ಐದನೇ ತಾರೀಕು ದೆಹಲಿಯಲ್ಲಿ ಚುನಾವಣೆ ಇದೆ. ದೆಹಲಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ಈ ಬಾರಿ ಗೆಲುವಿನ ನೆಚ್ಚಿನ ಪಕ್ಷ ಅಂತ ಕೂಡ ಕರೆಸ್ಕೊಂಡಿದೆ. ಯಾಕೆಂದರೆ ಆಮ್ ಆದ್ಮಿ ಪಾರ್ಟಿಯ ಒಂದಷ್ಟು ಯೋಜನೆಗಳು, ಒಂದಷ್ಟು ಗ್ಯಾರಂಟಿಗಳು ಅವೆಲ್ಲವೂ ಕೂಡ ಈಗ ದೆಹಲಿ ಜನರನ್ನು ಸೆಳೀತಾ ಇದೆ. ಅದರ ಜೊತೆ ಜೊತೆಗೆ ಕಳೆದ ಬಾರಿ ಮಾಡಿದ ತಪ್ಪನ್ನೇ ಇಲ್ಲಿ ಬಿ ಜೆ ಪಿಯು ಕೂಡ ಮಾಡ್ತಾ ಇದೆ. ಏನು ಅಂದರೆ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಇನ್ನೂ ಕೂಡ ಅನೌನ್ಸ್ ಮಾಡದೇ ಇರೋದು. ಈಗ ಸ್ಮೃತಿ ಇರಾನಿ ಅನ್ನುವಂತಹ ಒಂದು ಹೆಸರು ಕೇಳಿ ಬರ್ತಾ ಇತ್ತು, ಆದರೆ ಇನ್ನೂ ಕೂಡ ಬಿ ಜೆ ಪಿ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಅನೌನ್ಸ್ ಮಾಡಿಲ್ಲ. ಅದು ದೆಹಲಿಯ ಚುನಾವಣೆಯ ವಿಚಾರವಾಗಿ. ಈಗ ದೆಹಲಿಯ ವಿಚಾರವಾಗಿಯೇ Rahul Gandhi ಅವರ ನಾಯಕತ್ವಕ್ಕೆ ಕುತ್ತು ಬಂದಿದೆ. ಏನು ಅನ್ನೋದನ್ನು ನಿಮಗೆ ವಿವರಿಸ್ತಾ ಹೋಗ್ತೀನಿ ಗೆಳೆಯರೆ. ದೆಹಲಿಯಲ್ಲಿ ಈಗ ಆಲ್ರೆಡಿ ಆಮ್ ಆದ್ಮಿ ಪಾರ್ಟಿ ಹೇಳಿಕೊಂಡು ಬಿಟ್ಟಿದೆ, ಏನು ಅಂದರೆ ನಾವು ಕಾಂಗ್ರೆಸ್ ಜೊತೆಗೆ ಮೈತ್ರಿಯನ್ನು ಮಾಡೋದಿಲ್ಲ, ನಾವು ಸ್ವತಂತ್ರವಾಗಿಯೇ ನಾವು ಚುನಾವಣೆಯನ್ನು ಸ್ಪರ್ಧೆ ಮಾಡ್ತೀವಿ ಅಂತ. ಯಾಕೆ ಅಂದರೆ I N D I A ಒಕ್ಕೂಟದಲ್ಲಿ ಆಮ್ ಆದ್ಮಿ ಪಾರ್ಟಿ ಕೂಡ ಇತ್ತು. ಸೊ ಹಾಗಾಗಿ ಸಹಜವಾಗಿಯೇ ಆಮ್ ಆದ್ಮಿ ಮತ್ತು ಕಾಂಗ್ರೆಸ್ ಜಂಟಿಯಾಗಿಯೇ ಚುನಾವಣೆಯನ್ನು ಫೇಸ್ ಮಾಡುತ್ತೆ ಅಂತ ಅಂದುಕೊಂಡಿದ್ರು. ಆದರೆ ಆಮ್ ಆದ್ಮಿ ಪಾರ್ಟಿಯ ಮುಖ್ಯಸ್ಥ Arvind Kejriwal ಈ ಹಿಂದೆನೇ ಕಾಂಗ್ರೆಸ್ ಜೊತೆಗಿನ ತಮ್ಮ ಸಖ್ಯವನ್ನು ಕಡಿದುಕೊಂಡು ಬಿಟ್ಟರು. ಇದಾದ ಮೇಲೆ ಒಂದೊಂದೇ ಒಂದೊಂದೇ ಪಕ್ಷಗಳು ಕಾಂಗ್ರೆಸ್ ಪಕ್ಷದ ಸಖ್ಯವನ್ನು ಕಡಿದುಕೊಂಡು ಬಂದವು. ಈಗ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು I N D I A ಮೈತ್ರಿಕೂಟಕ್ಕೆ ಬಹಳ ಒಂದು ಬಲ ಕೊಟ್ಟಂತಹ ಟಿ ಎಂ ಸಿ ಅಂದರೆ ತೃಣಮೂಲ ಕಾಂಗ್ರೆಸ್ ಕೂಡ ಈಗ I N D I A ಮೈತ್ರಿಕೂಟದಿಂದ ಹೊರಬಂದಿದೆ. ಹಾಗಾದರೆ ಏನಿದು ಬೆಳವಣಿಗೆ ಅಂತ ಹೇಳ್ತಾ ಹೋಗ್ತೀನಿ. ಈಗ ಯಾವ ರೀತಿಯಾಗಿ ಆಗಿದೆ ಅಂದರೆ, ಒಂದೊಂದೇ ಪಕ್ಷಗಳು I N D I A ಮೈತ್ರಿಕೂಟದಿಂದ ಹೊರಬರೋದು ನೋಡ್ತಾ ಇದ್ದರೆ, ಈಗ ನನಗೆ ಅನಿಸ್ತಾ ಇರೋದೇನು ಅಂದರೆ, I N D I A ಮೈತ್ರಿಕೂಟದಲ್ಲಿ ಎಲ್ಲ ಪಕ್ಷಗಳು ಇವೆ, ಆದರೆ ಆ ಎಲ್ಲ ಪಕ್ಷಗಳು ಕಾಂಗ್ರೆಸ್ಸನ್ನೇ ತಮ್ಮ ಮೈತ್ರಿಕೂಟದಿಂದ ಎತ್ತು ಆಚೆಗೆ ಹಾಕಿದೆ ಅಂತ ಅನ್ಸುತ್ತೆ. ಯಾಕೆ ಅಂದರೆ ಈಗ ಟಿ ಎಂ ಸಿ ಕೂಡ ಕಾಂಗ್ರೆಸ್ ವಿರುದ್ಧವಾಗಿ ನಿಂತ್ಕೊಳ್ತು, ಎಸ್ ಪಿ ಕೂಡ ಕಾಂಗ್ರೆಸ್ ವಿರುದ್ಧವಾಗಿ ನಿಂತ್ಕೊಳ್ತು, Akhilesh Yadav ಸಂಸತ್ನಲ್ಲಿಯೇ Rahul Gandhi ಅವರ ವಿರುದ್ಧವಾಗಿ ಮಾತನಾಡಿದ್ರು. ಆನಂತರ ಈ ಕಡೆ ಉದ್ಧವ್ ಠಾಕ್ರೆ ಕೂಡ ಈಗ ಬಿ ಜೆ ಪಿಯ ಸಖ್ಯವನ್ನು ಬೆಳೆಸ್ತಾ ಇದ್ದಾರೆ. ಇನ್ನು ಶರದ್ ಪವಾರ್ ಕೂಡ ಈಗ ಅಜಿತ್ ದಾದಾ ಪವಾರ್ ಅವರ ಜೊತೆಗೆ ಸೇರಿಕೊಂಡು ಅವರು ಕೂಡ ಈಗ ಬಿ ಜೆ ಪಿಯ ಸಖ್ಯವನ್ನು ಬೆಳೆಸ್ತಾ ಇದ್ದಾರೆ. ಹೀಗೆ ಒಂದೊಂದೇ ಪಕ್ಷಗಳು ಉಳಿತಾ ಬಿಟ್ಟು ಹೋಗ್ತಾ ಹೋದರೆ I N D I A ಒಕ್ಕೂಟ ಏನಾಗಬಹುದು? I N D I A ಒಕ್ಕೂಟವನ್ನು ಉಳಿಸಿಕೊಳ್ಳಬೇಕಾದರೆ ಕಾಂಗ್ರೆಸ್ಸನ್ನು ಹೊರಗಿಡೋದು ಅನಿವಾರ್ಯ ಅನ್ನೋದು ಮಮತಾ ಬ್ಯಾನರ್ಜಿ ಅವರಿಗೆ ಅರ್ಥವಾದ ತಕ್ಷಣ ಕಾಂಗ್ರೆಸ್ಸನ್ನೇ ಅವರು ಹೊರಗಡೆ ಇಟ್ಟಿದ್ದಾರೆ. ಏನು ಬೆಳವಣಿಗೆ ಅಂತ ಹೇಳ್ತೀನಿ ಗೆಳೆಯರೆ. ದೆಹಲಿಯ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಾರ್ಟಿ ಸಪರೇಟ್ ಆಗಿ, ಅಂದರೆ ಕಾಂಗ್ರೆಸ್ ಜೊತೆಗಿನ ಮೈತ್ರಿ ಇಲ್ಲದೆ ಸ್ವತಂತ್ರವಾಗಿ ಎಲೆಕ್ಷನನ್ನು ಈಗ ಎದುರಿಸ್ತಾ ಇದೆ. ಆ ಒಂದು ಕಾರಣಕ್ಕಾಗಿ ಟಿ ಎಂ ಸಿ ಕೂಡ ಈಗ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ, Arvind Kejriwal ಅವರಿಗೆ ಸಪೋರ್ಟ್ ಮಾಡ್ತಾ ಇದೆ. ಈಗ ಮಮತಾ ಬ್ಯಾನರ್ಜಿ ಅವರೇ ಅಧಿಕೃತವಾಗಿ ಅನೌನ್ಸ್ ಕೂಡ ಮಾಡಿದ್ದಾರೆ. ಏನು ಅನೌನ್ಸ್ ಮಾಡಿದ್ದಾರೆ ಅಂದರೆ, ದೆಹಲಿಯ ಚುನಾವಣೆಯಲ್ಲಿ ಟಿ ಎಂ ಸಿಯ ಸಪೋರ್ಟ್ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲ, ನಾವು ಆಮ್ ಆದ್ಮಿ ಪಾರ್ಟಿಯನ್ನು ಸಪೋರ್ಟ್ ಮಾಡ್ತೀವಿ. ಸ್ಟಾರ್ ಪ್ರಚಾರಕಿಯಾಗಿ, ಅಂದರೆ ಪ್ರಚಾರಕ್ಕೆ Arvind Kejriwal ಅವರ ಜೊತೆಗೆ ಮಮತಾ ಬ್ಯಾನರ್ಜಿ ಅವರು ಕೂಡ ಈಗ ಭಾಗಿಯಾಗ್ತಾರೆ. ಇದನ್ನು ಸ್ವತಃ ಮಮತಾ ಬ್ಯಾನರ್ಜಿ ಅನೌನ್ಸ್ ಮಾಡಿದ್ದಾರೆ. ನಾನು Arvind Kejriwal ಅವರಿಗೆ ಸಪೋರ್ಟ್ ಮಾಡ್ತೀನಿ, ಅವರ ಪರ ದೆಹಲಿಯಲ್ಲಿ ಪ್ರಚಾರವನ್ನು ಕೂಡ ನಾನು ಮಾಡ್ತೀನಿ ಅಂತ ಮಮತಾ ಬ್ಯಾನರ್ಜಿ ಈಗ ಅನೌನ್ಸ್ ಮಾಡಿದ್ದಾರೆ. ಮಮತಾ ಬ್ಯಾನರ್ಜಿ ಈ ರೀತಿಯಾಗಿ ಅನೌನ್ಸ್ ಮಾಡಿದಂತಹ ಬೆನ್ನಲ್ಲೇ ಸಮಾಜವಾದಿ ಪಾರ್ಟಿಯ Akhilesh Yadav ಕೂಡ Rahul Gandhi ವಿರುದ್ಧ ಮತ್ತೆ ತಿರುಗಿ ಬಿದ್ದಿದ್ದಾರೆ. ನಾನು ಕೂಡ ಈ ಬಾರಿ Arvind Kejriwal ಅವರಿಗೆ ಸಪೋರ್ಟನ್ನು ಮಾಡ್ತೀನಿ, ಕಾಂಗ್ರೆಸ್ ಪಕ್ಷಕ್ಕೆ ನನ್ನ ಯಾವ ಸಪೋರ್ಟ್ ಕೂಡ ಇರೋದಿಲ್ಲ ಅಂತ ಹೇಳಿದ್ದಾರೆ. ಗೆಳೆಯರೆ, I N D I A ಒಕ್ಕೂಟದಲ್ಲಿ ಬಹಳ ಅಂದರೆ ಬಹಳ ಪವರ್ಫುಲ್ ಇದ್ದಂತಹ ಪಕ್ಷಗಳಿವು ತೃಣಮೂಲ ಕಾಂಗ್ರೆಸ್ ಮತ್ತು ಸಮಾಜವಾದಿ ಪಾರ್ಟಿ. ಫಸ್ಟು ಕಾಂಗ್ರೆಸ್ ಬಿಟ್ಟರೆ ಅದರ ನೆಕ್ಸ್ಟ್ ಇದ್ದಿದ್ದೇ ಈ ಎರಡು ಪಕ್ಷಗಳು. ಆದರೆ ಈಗ ಕಾಂಗ್ರೆಸ್ಸನ್ನೇ ಮೂಲೆ ಗುಂಪು ಮಾಡಿದೆ ಟಿ ಎಂ ಸಿ ಮತ್ತು ಸಮಾಜವಾದಿ ಪಾರ್ಟಿ. ಇದರಿಂದ ಗೊತ್ತಾಗುತ್ತಾ ಇರೋದು ಏನು ಅಂದರೆ, ಈ I N D I A ಒಕ್ಕೂಟ ಅದೇ ತರಹ ಇರುತ್ತೆ, ಆದರೆ ಆ ಒಕ್ಕೂಟದಲ್ಲಿ ಕಾಂಗ್ರೆಸ್ ಇರೋದಿಲ್ಲ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಒಮರ್ ಅಬ್ದುಲ್ಲಾ ಕೂಡ ಮತ್ತೆ Rahul Gandhi ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ನಾನು I N D I A ಪಕ್ಷದಲ್ಲಿ ಇರೋದಿಲ್ಲ, ಅಂದರೆ ಎನ್ ಸಿ ಪಿ ಏನಿದೆಯಲ್ಲ I N D I A ಪಕ್ಷದಲ್ಲಿ ಇರೋದಿಲ್ಲ. I N D I A ಪಕ್ಷದಲ್ಲಿ ಇರಬೇಕು ಅಂದರೆ Rahul Gandhi ಅವರನ್ನು ಪಕ್ಷದಿಂದ ಹೊರಗಿಡಿ, ಅಂದರೆ ಕಾಂಗ್ರೆಸ್ಸನ್ನು ಪಕ್ಷದಿಂದ ಹೊರಗಿಡಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಇನ್ನೂ ಖಾರವಾಗಿ ಮಾತನಾಡಿರುವಂತಹ ಒಮರ್ ಅಬ್ದುಲ್ಲಾ ಈ ಒಂದು I N D I A ಮೈತ್ರಿಕೂಟವನ್ನು ಕೇವಲ ಲೋಕಸಭಾ ಚುನಾವಣೆಗೋಸ್ಕರ ಮಾಡೋದಾಗಿದ್ದರೆ ಯಾಕೆ ಮಾಡಿದ್ರಿ? ಅದರ ಅವಶ್ಯಕತೆಯೇ ಇರ್ತಾ ಇರಲಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ I N D I A ಒಕ್ಕೂಟಕ್ಕೆ ಅವಶ್ಯಕತೆಯೇ ಇರ್ತಾ ಇರಲಿಲ್ಲ. ಚುನಾವಣೆಯ ನಂತರ ಆಗಬೇಕಾಗಿರುವಂತಹ ಕೆಲಸಗಳು ಆಗ್ತಾ ಇಲ್ಲ. ಅದಕ್ಕೆ ಕಾಂಗ್ರೆಸ್ ಅಡ್ಡಗಾಲು ಹಾಕ್ತಾ ಇದೆ. ಕಾಂಗ್ರೆಸ್ಗೆ ಬೇಕಿರೋದು ಏನು ಅಂದರೆ Rahul Gandhi ಅವರನ್ನು ಪ್ರಧಾನಮಂತ್ರಿ ಮಾಡೋದು. ಹಾಗಾಗಿ ಯಾವ ಪಾರ್ಟಿಯನ್ನು ನನ್ನತ್ತ ಎಳ್ಕೊಳ್ಳಿ ಅನ್ನುವಂತಹ ಈ ಯೋಚನೆಯಲ್ಲೇ ಇದೆ. ಒಂದು ಸ್ಟ್ರಾಂಗ್ ಆಗಿರುವಂತಹ ವಿರೋಧ ಪಕ್ಷವೂ ಕೂಡ ನನಗೆ ಸಂಸತ್ನಲ್ಲಿ ಕಾಣಿಸ್ತಾ ಇಲ್ಲ ಅನ್ನುವಂತಹ ಖಾರವಾದ ಪ್ರತಿಕ್ರಿಯೆಯನ್ನು ಒಮರ್ ಅಬ್ದುಲ್ಲಾ ಕೊಟ್ಟಿದ್ದಾರೆ. ಆ ಮೂಲಕ ಒಮರ್ ಅಬ್ದುಲ್ಲಾ ಕೂಡ I N D I A ಒಕ್ಕೂಟದಿಂದ ಹೊರಗಡೆ ಬಂದಿದ್ದಾರೆ. ಗೆಳೆಯರೆ, ಇದೆಲ್ಲವನ್ನ ನೋಡ್ತಾ ಇದ್ದರೆ ಪ್ರಧಾನಮಂತ್ರಿ ಆಗುವಂತಹ ಕನಸನ್ನು ಕಾಣ್ತಾ ಇದ್ದಂತಹ Rahul Gandhi ಅವರ ಕನಸು ಈಗ ನುಚ್ಚು ನೂರಾಗಿದೆ. ಯಾಕೆಂದರೆ Rahul Gandhi ಅವರೇನಾದರೂ ಪ್ರಧಾನಮಂತ್ರಿ ಆಗಬೇಕು ಅಂತ ಅಂದುಕೊಂಡ್ರೆ ಅಂದ್ಕೊಳ್ತಾ ಇದ್ದಾರೆ, ಆ ಆ ತರಹ ಆಗಬೇಕು ಅಂತ ಅಂದರೆ ಇದೇ ಅವಧಿಯಲ್ಲಿ ಆಗಬೇಕು ಅಂದರೆ I N D I A ಪಕ್ಷದ ಎಲ್ಲ ಮಿತ್ರಕೂಟಗಳು ಒಟ್ಟಿಗೆ ಸೇರಬೇಕು. ಆದರೆ ಅದು ಹಾಗಾಗೋದಿಲ್ಲ. ಕಾಂಗ್ರೆಸ್ ಗೆದ್ದಿದ್ದಷ್ಟು ಹತ್ತತ್ರ ತೊಂಬತ್ತೊಂಬತ್ತು ನೂರು ಸೀಟ್ಗಳನ್ನು ಗೆದ್ದಿದೆ. ಅದು ಬಿಟ್ಟರೆ ಇನ್ನು ಉಳುಕಿದ ಸೀಟ್ಗಳನ್ನೆಲ್ಲ ಈ ಮಿತ್ರ ಪಕ್ಷಗಳೇ ಗೆದ್ದುಕೊಟ್ಟಿರೋದು. ಹಾಗಾಗಿ ಆ ಮಿತ್ರ ಪಕ್ಷಗಳೇ ಈಗ ಎಲ್ಲರೂ ಕೂಡ ಹೊರಗಡೆ ಹೋಗಿದ್ದಾರೆ. ದೊಡ್ಡ ದೊಡ್ಡ ಪಕ್ಷಗಳಾದಂತಹ ಟಿ ಎಂ ಸಿ ಮತ್ತು ಸಮಾಜವಾದಿ ಪಾರ್ಟಿಯೇ ಹೊರಗಡೆ ಹೋದ ಮೇಲೆ ನಮ್ಮ ಕೆಲಸ ಏನು ಅಂತ ಸಣ್ಣ ಪುಟ್ಟ ಪಕ್ಷಗಳು ಕೂಡ ಈಗ I N D I A ಮೈತ್ರಿಕೂಟದಿಂದ ಹೊರಗಡೆ ಬಿದ್ದಿದೆ. ಆ ಮೂಲಕ I N D I A ಒಕ್ಕೂಟ ಚುನಾವಣೆಯಾದ ಕೆಲವೇ ಕೆಲವು ತಿಂಗಳುಗಳಲ್ಲಿ ಚಿ ಛಿದ್ರ ಛಿದ್ರವಾಗಿದೆ. ಇದು I N D I A ಒಕ್ಕೂಟದ ವಿಚಾರವಾದರೆ ದೆಹಲಿಯ ವಿಚಾರ ಯಾವ ತರಹ ಇದೆ, ದೆಹಲಿ ಜನರ ಮೂಡ್ ಹೇಗಿದೆ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತೀನಿ ಗೆಳೆಯರೆ. ಈ ಬಾರಿ ದೆಹಲಿಯಲ್ಲಿ ನೆಕ್ ಟು ನೆಕ್ ಫೈಟ್ ಎದುರಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಅದು ಯಾವಾಗ ಅಂದರೆ ಬಿ ಜೆ ಪಿ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಯಾವಾಗ ಅನೌನ್ಸ್ ಮಾಡ್ತಾರೆ ಅಂತ, ಬಿ ಜೆ ಪಿ ಮುಖ್ಯಮಂತ್ರಿ ಯಾರು, ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅನ್ನೋದು ಅನೌನ್ಸ್ ಆದ ಬಳಿಕ ನೆಕ್ ಟು ನೆಕ್ ಫೈಟ್ ಎದುರಾಗುವಂತಹ ಸಾಧ್ಯತೆ ಇದೆ. ಇಲ್ಲ ಅಂದರೆ ಈ ಬಾರಿಯೂ ಕೂಡ ಪ್ರತಿ ಈ ಹಿಂದೆ ಎರಡು ಹಿಂದೆ ಆಗಿತ್ತಲ್ಲ ಆ ತರಹ Arvind Kejriwal ಅವರೇ ಈ ಬಾರಿ ದೆಹಲಿಯ ಸಿ ಎಂ ಆಗುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಇದು ಗೆಳೆಯರೆ, ರಾಷ್ಟ್ರ ರಾಜಧಾನಿ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಆಗಿರುವಂತಹ ಒಂದಷ್ಟು ಮಹತ್ವದ ಬೆಳವಣಿಗೆಗಳ ಬಗ್ಗೆ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.